ನಾವೇನಾದ್ರು ಪ್ರಚೋದನೆಯಾಗಿ ಮಾತಾಡ್ಲತ್ತೇಳಿ ನಾವು ಹಂದಿಗಳಿಗೆ ಉತ್ತರ ಕೊಡುವುದಿಲ್ಲ.
ಸಂಜೆ ಡೆಲ್ಲಿಗೆ ಹೋಗ್ತಾರೆ.
ಹೋಗ್ತೀವಿ, ನಮ್ಮ ನಮ್ಮ ಕಾರ್ಯಚಟುವಟಿಕೆ ಮಾಡ್ತೀವಿ. ನೀವೇನು ಗಾಬರಿ ಆಗಬೇಡ್ರಿ. ಪಾಪ ನೀವು ನೋವು ಮಾಡ್ಕೋಬೇಡ್ರಿ.
ಗಾಬರಿ ಗಾಬರಿ ಏನಿಲ್ಲ ಸರ್.
ವಿಜೇಂದ್ರಿಗೆ ಎಲ್ಲರೂ ಅಧ್ಯಕ್ಷ ಸ್ಥಾನಗಳು ತೆಗೆದು ಬಿಡ್ತಾರೋ ಅಂತ ನೋವು ನಮ್ಮ ಚಾನಲ್ದ ಕೆಲವೊಂದು ಬಾಸ್ಗಳಿಗೆ ಏನು ಚಿಂತೆ ಐತಲ್ಲ, ಅದನ್ನು ಅವ್ರು ಬಿಟ್ಟು ಆರಾಮ್ ಸಂಜೆ ಮುಂದೆ ಒಂದು ಗಂಟೆ ಏನು ಹೊಡಿತಾರಲ್ರಿ ಕೂತು. ಯತ್ನಾಳ್ಗೆ ಭಾರಿ ಅಪಮಾನ, ಭಾರಿ ಹಿನ್ನಡೆ, ಈ ಗುಂಪಿಗೆ ಅಲ್ಲಿ ಮಹತ್ವನೇ ಕೊಡಲಿಲ್ಲ, ಅವ್ರ ಮನೆಗೆ ಹೋದಾಗ ಚಹಾ ಕೊಡಲಿಲ್ಲ ಅಂತ ಹೊಡೀರಿ. ನೀವು ಇದೇ ಮಾಡ್ಕೊತ ಹೋಗ್ರಿ, ನಾವು ನಮ್ದು ಕೆಲಸ ನಾವು ಮಾಡ್ತೀವಿ.
ಯತ್ನಾಳ್ ಗೌಡ್ರು ಹೊಡೆತಕ್ಕಂದ್ರೆ ಎಲ್ಲರೂ ನಡಗಿದಾರೆ ಅಂತ ಅನಿಸ್ತೈತೆ.
ಯಾರು ನಾ ಹೇಳ್ರೆ ಯಾರು ನಡಿಗ್ಯಾರ ಹಾಗೆಲ್ಲ ಹೇಳ್ಕೊಂತ ಮನುಷ್ಯ ಅಲ್ಲ.
ಎಲ್ಲ ಅವರೆಲ್ಲ ನಡಗಿದಾರೆ ಅಂತ ಹಾಂ.
ನಾ ಎಂದೂ ನಾನೇ ಹುಲಿ ಅಂತ ಹೇಳ್ಕೊಂಡಿಲ್ಲ, ನಾನೇ ಹಿಂದೂ ನಾಯಕ ಅಂತ ಹೇಳ್ಕೊಂಡಿಲ್ಲ. ಕೆಲವೊಂದು ಬೇವರ್ಸಿ ನನ್ನ ಮಕ್ಕಳ ಕೆಲಸ ಇಲ್ಲ, ಅವೇ ಹೊಯ್ಕೋತಾವು. ನಾ ಏನು ಹೇಳ್ಕೊಂಡಿಲ್ಲಲ್ಲ, ನಾ ಹಿಂದೂ ನಾಯಕ ಅಂತ ತಿಳ್ಕೊಂಡಿನ ಅಂದ್ರೆ, ಹಾಂ, ನಾ ಏನಾರೇ ಹಿಂದೂ ಹುಲಿ ಅಂತ ತಿಳ್ಕೊಂಡಿನಿ. ಯತ್ನಾಳ್ ಹೇಳ್ಕೊತ ನೀವು ಮಾಧ್ಯಮದವರು, ನೀವು ಹೇಳಲ್ಲ, ನೀವು ಜನ ಹೇಳಿದ್ರಿಂದ ನೀವು ಅನಿವಾರ್ಯವಾಗಿ, ನೀವೇನು ಯತ್ನಾಳ್ ಮ್ಯಾಗ ಏನು ಭಾಳ ಪ್ರೀತಿ ಇಲ್ಲ, ನಿಮ್ಮ ಪ್ರೀತಿ ಬೇರೆ ಕಡೆ ಐತಿ, ವಿಜೇಂದ್ರ ಯಡಿಯೂರಪ್ಪ ಕಡೆ ಐತಿ, ನಮ್ಮ ಕಡೆ ಯಾಕೆ ಬರ್ತೀರಿ?
ನಿಮ್ಮ ಕಡೆನೇ ಐತೆ ಸರ್.
ನೀವು ಬರಬೇಡ್ರ ಅಂದರೂ ಬರ್ತೀರಪ್ಪ. ನೀವು ಏನು ಮಾಡಿರಿ, ದಾವಣಗೆರೆಗೆ ಒಂದು ಎರಡು ಹಂದಿ ಅದಾವ, ಅವ್ರ ಮನೆ ಮುಂದೆ ಒಂದು ಟೆಂಟ್ ಹೊಡ್ಸ್ರಿ. ಮತ್ತು ಬೆಂಗಳೂರಿನಾಗ ಶಿವಾನಂದ ಸರ್ಕಲ್ನಾಗ ವಿಜೇಂದ್ರ ಮನೆ ಅಲ್ಲೇ ಇದ್ಬಿಡ್ರಿ. ಗುಣಗಾನ ಮಾಡೋದು ಮುಂಜಾನೆ ಸುಪ್ರಭಾತದಿಂದ ಚಾಲು ಮಾಡಿ, ಜಯ ಜಯ ವಿಜಯೇಂದ್ರ ನಿನ್ನ ನಾಮವೋ ನಮಗೆಲ್ಲ ಅನುಕೂಲವೋ ಅಂತ ಹೊಟ್ರಿ.
ಸರ್ ಈಗ.
ಸುಮ್ಮನೆ ಮತ್ತೆ ಯತ್ನಾಳ್ ಯಾಕೆ ಹೇಳ್ತೀರಿ?
ಸರ್, ಆರ್ ಅಶೋಕ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಕೃಷ್ಣಪ್ಪ ಅವರು ಇವರೆಲ್ಲ ಆರೋಪ ಮಾಡ್ತಾರೆ.
ಯಾರು?
ಆರ್ ಅಶೋಕ್ ಅವ್ರು ಸರಿಯಾಗಿ ಕೆಲಸ ಮಾಡ್ತಾ ಎ ಕೃಷ್ಣಪ್ಪ ಅವರೆಲ್ಲ.
ಯಾಕೆ ಕೃಷ್ಣಪ್ಪ ಅವರು? ಎ ಕೃಷ್ಣಪ್ಪರು ಯಾರು
ಹಾಂ, ಅವ್ರು ಯಾರು MLAಗಳು, ಕೃಷ್ಣಪ್ಪ MLA ನಿಮ್ಮ BJP ಅವರು.
ನೋಡ್ರಿ, ಆರ್ ಅಶೋಕರು ಕೆಲಸ ಮಾಡ್ತಾಯಿದ್ದಾರೆ.
ಹಾಂ.
ಅವರು ನಮ್ಮನ್ನೆಲ್ಲ ವಿಶ್ವಾಸ ತಗೊಂಡು ಒಬ್ಬ ವಿರೋಧ ಪಕ್ಷ ನಾಯಕರಾಗಿ ಬೆಳಗಾವಿ ಅಧಿವೇಶನ ಆಗಲಿ, ಬೆಂಗಳೂರು ಅಧಿವೇಶನ.